ನೀವು ಶಿವನ ಭಕ್ತರಾಗಿದ್ದರೆ ಅಥವಾ ಶಿವನನ್ನ ಆರಾಧಿಸುವವರಾಗಿದ್ದರೆ ಶಿವನಿಗೆ ಇವುಗಳನ್ನ ಮರೆತು ಕೂಡ ಅರ್ಪಿಸಿದ್ರೂ ಮಹಾಪಾಪ ಆಗಲಿದೆ. ಹೌದು, ಶಿವನನ್ನ ಪೂಜಿಸುವಾಗ ನಾವು ಶಿವನಿಗೆ ಕೆಲವೊಂದು ವಸ್ತುಗಳನ್ನ ಅರ್ಪಿಸಬಾರದು ಅನ್ನುವಂತಹ ಒಂದು ನಂಬಿಕೆ ಇದೆ. ಈ ವಸ್ತುಗಳನ್ನ ನಾವು ಶಿವನಿಗೆ ಅರ್ಪಿಸೋದ್ರಿಂದ ಆತನ ಕೋಪಕ್ಕೆ ಗುರಿಯಾಗುವ ಸಾಧ್ಯತೆ ಇದೆ. ಶಿವಪೂಜೆಯಲ್ಲಿ ನಾವು ಶಿವನಿಗೆ ಯಾವ ವಸ್ತುಗಳನ್ನ ಅರ್ಪಿಸಬಾರದು? ಈ ವಸ್ತುಗಳನ್ನ ನೀವು ಶಿವನಿಗೆ ಅರ್ಪಿಸಬೇಡಿ. ಹೌದು, ಹಿಂದೂ ಧರ್ಮದಲ್ಲಿ ಸೋಮವಾರವನ್ನ ಸಮರ್ಪಿತವೆಂದು, ಶಿವನಿಗೆ ಸಮರ್ಪಿತವೆಂದು ಪರಿಗಣಿಸಲಾಗುತ್ತೆ. ಈ ದಿನವನ್ನ ಶಿವನನ್ನ ವಿಧಾನಗಳೊಂದಿಗೆ ಪೂಜಿಸಲಾಗುತ್ತೆ. ಕೆಲವು ಭಕ್ತರು ಸೋಮವಾರವೂ ಉಪವಾಸ ಮಾಡುತ್ತಾರೆ. ಭೋಲೆನಾಥನನ್ನ ಮನಪೂರ್ವಕವಾಗಿ ಪೂಜಿಸೋದ್ರಿಂದ ಭಕ್ತರ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಶಾಸ್ತ್ರಗಳಲ್ಲಿ ಶಿವಲಿಂಗ ಪೂಜೆಗೆ ಹಲವು ನಿಯಮಗಳು ಇವೆ. ನಿಯಮಾನುಸಾರವಾಗಿ ಪೂಜಿಸೋದ್ರಿಂದ ಮಹದೇವನು ಪ್ರಸನ್ನನಾಗುತ್ತಾನೆ ಮತ್ತು ಭಕ್ತರ ಮೇಲೆ ವರವನ್ನ ಸುರಿಸುತ್ತಾನೆ. ಆದರೆ ಶಿವನಿಗೆ ಇಷ್ಟವಿಲ್ಲದ ಕೆಲವು ವಿಷಯಗಳಿಗೆ ಮತ್ತು ಪೂಜೆಯ ಸಮಯದಲ್ಲಿ ಅವುಗಳ ಬಳಕೆಯನ್ನ ನಿಷೇಧಿಸಲಾಗಿದೆ. ಆದ್ದರಿಂದ ನೀವು ಈ ಒಂದು ವಸ್ತುವನ್ನ ಶಿವಪೂಜೆಯಲ್ಲಿ ತಪ್ಪಿಸಬೇಕು. ಶಿವಪೂಜೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನ ಶಿವನಿಗೆ ಅರ್ಪಿಸಬಾರದು ಎಂದರೆ, ಮೊದಲನೆಯದಾಗಿ ಅರಿಶಿನ. ಹೌದು, ವಾಸ್ತವವಾಗಿ ಅರಿಶಿನವನ್ನ ಅನೇಕ ದೇವರು ಮತ್ತು ದೇವತೆಗಳ ಪೂಜೆಯಲ್ಲಿ ಬಳಸಲಾಗುತ್ತೆ. ಆದರೆ ಶಿವಲಿಂಗಕ್ಕೆ ಅಪ್ಪಿ ತಪ್ಪಿಯೂ ಅರಿಶಿನ ಹಚ್ಚಬಾರದು. ಹೌದು, ಶಿವಪೂಜೆಯಲ್ಲಿ ಅರಿಶಿನ ಅರ್ಪಿಸುವುದನ್ನ ನಿಷೇಧಿಸಲಾಗಿದೆ. ಏಕೆಂದರೆ ಅರಿಶಿನವನ್ನ ಸ್ತ್ರೀಯರು ಬಳಸುವ ವಸ್ತುವೆಂದು ಪರಿಗಣಿಸಲಾಗುತ್ತೆ ಮತ್ತು ಶಿವಲಿಂಗವನ್ನ ಪುರುಷ ಅಂಶವೆಂದು ಪರಿಗಣಿಸಲಾಗುತ್ತೆ. ಇನ್ನು ಎಳ್ಳು. ಹೌದು, ಅಪ್ಪಿತಪ್ಪಿ ಕೂಡ ಶಿವಲಿಂಗಕ್ಕೆ ಎಳ್ಳನ್ನ ಅರ್ಪಿಸಬಾರದು. ಏಕೆಂದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಎಳ್ಳು ವಿಷ್ಣುವಿನ ಕೊಳಕಿನಿಂದ ಹುಟ್ಟಿಕೊಂಡಿದೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ನೀವು ಶಿವನನ್ನ ಪೂಜಿಸುವಾಗ ಆತನಿಗೆ ಎಳ್ಳನ್ನ ತಪ್ಪಿಯೂ ಕೂಡ ಅರ್ಪಿಸಬಾರದು ಎಂಬುದನ್ನ ಗಮನದಲ್ಲಿ ಇಟ್ಟುಕೊಳ್ಳಿ. ಇನ್ನು ತುಂಡಾದ ಅಕ್ಕಿ. ಹೌದು, ತುಂಡಾದ ಅಥವಾ ಮುರಿದ ಅಕ್ಕಿಯನ್ನ ಶಿವನಿಗೆ ಅರ್ಪಿಸಬಾರದು. ಏಕೆಂದರೆ ಮುರಿದ ಅಥವಾ ತುಂಡಾದ ಅಕ್ಕಿಯನ್ನ ಶಿವನಿಗೆ ಅರ್ಪಿಸುವುದು ಅಶುಭವೆಂದು ಪರಿಗಣಿಸಲಾಗುತ್ತೆ. ವಾಸ್ತವವಾಗಿ ಮುರಿದ ಅಕ್ಕಿಯನ್ನ ಶಿವನಿಗೆ ಮಾತ್ರವಲ್ಲ, ಯಾವ ದೇವತೆಗಳಿಗೂ ಅರ್ಪಿಸಬಾರದು. ಇನ್ನು ತೆಂಗಿನ ನೀರು. ನೀವು ಶಿವನ ಆರಾಧನೆಯಲ್ಲಿ ತೆಂಗಿನಕಾಯಿಯನ್ನ ಅರ್ಪಿಸಬಹುದಾದರೂ ತಪ್ಪಾಗಿಯೂ ಕೂಡ ನೀವು ಶಿವಲಿಂಗನ ಮೇಲೆ ತೆಂಗಿನ ನೀರನ್ನ ಅರ್ಪಿಸಬಾರದು. ಶಿವನಿಗೆ ಪ್ರಸಾದವಾಗಿ ಅರ್ಪಿಸಿದ ತೆಂಗಿನಕಾಯಿಯನ್ನ ನೀವು ಎಂದಿಗೂ ತಿನ್ನಬಾರದು ಎಂಬುದನ್ನ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಶಿವಲಿಂಗಕ್ಕೆ ಎಳನೀರನ್ನ ಅರ್ಪಿಸಬಹುದು. ಇನ್ನು ಅಪ್ಪಿತಪ್ಪಿಯೂ ಈ ಹೂಗಳನ್ನ ಅರ್ಪಿಸಬೇಡಿ. ಶಿವನಿಗೆ ಅಪ್ಪಿತಪ್ಪಿಯೂ ಕೆಂಪು ಹೂಗಳನ್ನ, ಕೇದಗೆ ಹೂಗಳನ್ನ, ಜಂಪ ಮತ್ತು ಕೇವಡ ಹೂಗಳನ್ನ ಅರ್ಪಿಸಬಾರದು. ಏಕೆಂದರೆ ಈ ಹೂಗಳನ್ನ ಶಿವನಿಗೆ ಅರ್ಪಿಸುವುದನ್ನ ಧರ್ಮ ಗ್ರಂಥಗಳಲ್ಲಿ ನಿಷೇಧಿಸಲಾಗಿದೆ. ಈ ಹೂವುಗಳನ್ನ ಅರ್ಪಿಸುವುದರಿಂದ ಪೂಜೆಯ ಫಲ ಅನ್ನೋದು ನಿಮಗೆ ಪ್ರಾಪ್ತಿಯಾಗಲ್ಲ. ಈ ಮಾಹಿತಿ ಉಪಯುಕ್ತ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋವನ್ನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ.